Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಮ್ಮ ನಾಯಕರಾದಂಥ ಕುಮಾರಣ್ಣವ್ರಿಗೂ ಜಯಗಳಿಸಿದ್ದಾರೆ. ಈಗ ನಾನು ನಮ್ಮ ಜಿಲ್ಲಾ ಮಂತ್ರಿನ ಕೇಳ್ಕೊಳ್ಳೋದಿಷ್ಟೇ, ಈಗಾಗಲೇ ಭಾಳಷ್ಟು ತಪ್ಪುಗಳು ಮಾಡಿಬಿಟ್ಟಿದ್ದೀರಿ, ಆ ಕಾರಣಕ್ಕೆ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಈಗಲಾದ್ರು ಇಮಿಡಿಯೇಟಾಗಿ ನಾಲೆಗೆ ನೀರು ಬಿಡಿ, ಯಾಕೆಂದರೆ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ, ಭಾಳ ಅಧ್ವಾನ ಪರಿಸ್ಥಿತಿ. ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಗೆ ನಾಲೆ ನೀರನ್ನ ಬಿಡದೇನೆ ಈ ರೀತಿ ಮರ ಗಿಡಗಳು ಎಲ್ಲ ಒಣಗಿ ಅಧ್ವಾನ ಕೂತಿವೆ, ಬೆಳೆಗಳಂತೂ ಚಿಂತನೆ ಮಾಡೋಕ್ಕಾಗದಿರೋ ಪರಿಸ್ಥಿತಿಗೆ ಬಂದಿದೆ. ಈ ತಪ್ಪುಗಳಿಂದನೇ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಇವತ್ತು ಇದೊಂದು ವಿಚಾರ ಬಿಟ್ಟು ನಾನು ಇನ್ಯಾವುದು ಮಾತಾಡಲ್ಲ, ಯಾಕೆಂದ್ರೆ ನಮ್ಮ ಮೂಲ ಉದ್ದೇಶ ಬಂದಿರತಕ್ಕಂಥದ್ದು ಕುಮಾರಣ್ಣವರು ಬಂದು ನಮ್ಮ ಜನತೆಗೆ ಅಭಿನಂದನೆಗಳನ್ನ ಹೇಳಬೇಕು, ಕೃತಜ್ಞತೆಗಳು ಸಲ್ಲಿಸಬೇಕು ಅಂತ ಕಾರ್ಯಕ್ರಮ ಅಷ್ಟೇ. ಬಟ್ ಈ ನಾಲೆ ನೀರಿಂದು ಬಹಳಷ್ಟು ಜನ ರೈತರು ಇದ್ರ ಬಗ್ಗೆ ಮಾತಾಡಿರೋದ್ರಿಂದ ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ಈಗಲಾರು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಮಂಡ್ಯ ಜಿಲ್ಲೆ ಜನದ ಪರವಾಗಿ ನಾಲೆಗೆ ನೀರು ಬಿಡಿ. ಸರ್ಕಾರ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಈ ನಿಟ್ಟಿನಲ್ಲಿ. ಬೇರೆ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡಿಕೊಡೋದು ಆ ದೃಷ್ಟಿಯಿಂದ ನೀರನ್ನ ಬಿಡದೇನೆ ಈ ಥರ ಅನ್ಯಾಯ ಮಾಡಿರೋದು ಸರಿ ಇಲ್ಲ ಅಂತ ನಾನು ಹೇಳ್ತಾ, ಈ ಒಂದು ಕಟ್ಟು ನೀರು ಕೊಟ್ಟ ಮೇಲೆ ಬೇಕಾದ್ರೆ ಮತ್ತೆ ನಿಲ್ಲಿಸಿ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಹಿಂದೆ ಎಲ್ಲ ಮಾಡ್ತಾ ಇದ್ದಿದ್ದೇ ಹಾಗೆ, ಈಗ ಸತತವಾಗಿ ಈ ರೀತಿ ಮಾಡಿರೋದ್ರಿಂದ ಬಹಳ ಡ್ಯಾಮೇಜ್ ಆಗಿದೆ. 86 ಅಡಿ ನೀರು ಬಂದಿದೆ, ಪುನಃ 6 ಅಡಿ ನೀರು ಜಾಸ್ತಿ ಆಗಿದೆ. ನಾಲೆಯಲ್ಲಿ ಸಫಿಷಿಯೆಂಟ್ ಆಗಿ 2 ಕಟ್ಟು ನೀರು ಕೊಡುವಷ್ಟು ನಾಲೆ ನೀರು ಹೆಚ್ಚುವರಿಯಾಗಿ ಬಂದಿದೆ. ಈಗಲಾರು ನೀರು ಕೊಡಿ ಅಂತ ನಾನು ಆಗ್ರಹಿಸ್ತೀನಿ.
ಸರ್, ಲೋಕಸಭೆ ಮತ್ತು ಶಿಕ್ಷಕರ ಕ್ಷೇತ್ರದ ಎರಡು ಚುನಾವಣೆ ಅವ್ರು ಹೇಳಿದ್ರಂದ್ರೆ ಜೆಡಿಎಸ್ ಎರಡರಲ್ಲೂ ಕೂಡ ಜೀರೋ, ಅಂದ್ರೆ ಗೆಲ್ಲದೇ ಇಲ್ಲ ಅನ್ನೋದು ಮತ್ತೆ ಹೇಳಿದ್ರು ಸರ್. ಈ ಎರಡು ಚುನಾವಣೆ ಸೋಲನ್ನ ಯಾರು ಹೊರಬೇಕು ಅಂತ ತಾವು ಸಚಿವರು ಜನ ಏನ್ ಹೇಳ್ತಾರೆ? ಎರಡು ಚುನಾವಣೆ ಸೋಲನ್ನ ಯಾರು ಹೊರಬೇಕು?
ಸರ್ಕಾರ ಬರುತ್ತೆ, ಸರ್ಕಾರ ವೈಫಲ್ಯವೇ ಇದಕ್ಕೆಲ್ಲ ಕಾರಣ. ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿರೋದ್ರಿಂದ ಮತದಾರರು ಇವತ್ತು ನೈಜವಾಗಿ ಯಾರು ಜನ ಜೊತೆಲಿದ್ದಾರೆ ಅವ್ರನ್ನ ಗುರುತಿಸ್ತಾ ಇದ್ದಾರೆ.
ಉಸ್ತುವಾರಿ ಸಚಿವರ ಪಾತ್ರ ಇಲ್ವಾ ಸರ್ ಇದರಲ್ಲಿ? ಉಸ್ತುವಾರಿ ಸಚಿವರ ಹೊಣೆ ಇಲ್ವಾ ಇದಕ್ಕೆ?
ಸರ್ಕಾರ ಅಂದ್ರೆ ಅವರು ಒಬ್ರು ಪಾಲ್ದಾರರೇ ಅದಕ್ಕೆ.
ಸರ್, ಈ ಕಾಂಗ್ರೆಸ್ ಶಾಸಕರಿದ್ದಾರೆ, ಈಗ ಕುಮಾರಸ್ವಾಮಿ ಅವರು ಬಂದಿದ್ದಾರೆ, ಇವ್ರ ನಡುವೆ ಅಭಿವೃದ್ಧಿ ವಿಚಾರದಲ್ಲಿ ಹೊಂದಾಣಿಕೆ ರಾಜಕಾರಣ ಮುಂದೆ ಯಾವ ರೀತಿ ಇರುತ್ತೆ ಅಂತ
ಕೇಂದ್ರ ಸರ್ಕಾರದ ಮಂತ್ರಿನ ಎಷ್ಟು ಸೌಜನ್ಯವಾಗಿ ನಡೆಸ್ಕೊಳ್ಳೋಕೆ ಸಾಧ್ಯ ನಡೆಸ್ಕೊಂಡು ನಮ್ಮ ಜಿಲ್ಲೆ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಒಂದು ನಿಮಿಷ ದಯಮಾಡಿ. ಅಷ್ಟೇ, ಚುನಾವಣೆ ಮುಗಿದಾಗಿದೆ, ಜನ ತೀರ್ಮಾನ ಕೊಟ್ಟಿದ್ದಾರೆ, ಕಾಂಟ್ರವರ್ಸಿಗಳು ಬೇಡ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ಜಿಲ್ಲೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ. ಅದಕ್ಕೆ ರಾಜ್ಯ ಸರ್ಕಾರದವ್ರನ್ನೂ ವಿನಂತಿ ಮಾಡ್ತೀವಿ, ಇನ್ಯಾವುದೇ ಥರದ ಈಗ ರವೀಂದ್ರ ಅವರು ಹೇಳಿದ ರೀತಿ ಮೊದಲು ನೀರು ಬಿಡಿಸುವಂಥ ಕೆಲಸಕ್ಕೆ ಮೊದಲು ಆದ್ಯತೆ ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತೀವಿ ಅಷ್ಟೇ. ಆಮೇಲೆ ಮಾತಾಡೋಣ ಬಿಡಿ ಸರ್, ಕೂತ್ಕೊಂಡು ಮಾತಾಡೋಣ.
ತೇಜೋವಧೆ ಮಾಡೋಕ್ಕೆ ಸರ್ಕಾರ ನಿರ್ಧಾರ ಮಾಡಿ ನಿಂತ್ಕೊಂತಲ್ಲ, ಅದಕ್ಕೆ ಉತ್ತರ ಈಗಾಗಲೇ ಜಿಲ್ಲೆ ಜನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅಂತ ಮಾಡೋ ತಪ್ಪುಗಳನ್ನ ನಿಲ್ಲಿಸ್ಲಿ, ಅಭಿವೃದ್ಧಿ ಕಡೆಗೆ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ ಮನ ಗೆದ್ದು ಅಭಿವೃದ್ಧಿ ಪಡಿಸೋಕ್ಕೆ ಎಲ್ಲ ಶಾಸಕರು ಪ್ರಯತ್ನ ಮಾಡಲಿ. ನಾವು ಅವ್ರ ಜೊತೆಲಿ ಕೈ ಜೋಡಿಸ್ತೀವಿ. ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಂತ್ರಿಗಳಿದ್ದಾರೆ. Thank you.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.